ನನ್ನೆಲ್ಲ ಸ್ನೇಹಿತರಿಗೆ at Putta Swara twenty one YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಭಗವಾನ್ ಶ್ರೀಕೃಷ್ಣ ಕುರಿತು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೇನೆ. ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರಾಗಿದ್ದರೆ ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೇನಕ್ಕೆ ತಡ, ಬನ್ನಿ ಭಕ್ತಿಗೀತೆಯನ್ನು ಸ್ಟಾರ್ಟ್ ಮಾಡೋಣ. ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ನಿನ್ನ ಮಗನ ದುಡುಕು ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ಚಂದವಿಂದಲಿ ಅರವಿಂದಾಷ್ಟ ಬೆಣ್ಣೆಯ ತಿಂದು, ಚಂದವಿಂದಲಿ ಅರವಿಂದಾಷ್ಟ ಬೆಣ್ಣೆಯ ತಿಂದು, ವೇಗದಿ ಕೃಷ್ಣ ಬಂದೋಡಿ ನಿಂತಾನೆ ಗೋಪಿ, ವೇಗದಿ ಕೃಷ್ಣ ಬಂದೋಡಿ ನಿಂತಾನೆ. ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ಸದ್ದು ಮಾಡದೆ ಪಾಲ ಕದ್ದು ಯಮನೆಯೊಳಗಿದ್ದ, ಸದ್ದು ಮಾಡದೆ ಪಾಲ ಕದ್ದು ಯಮುನೆಯೊಳಗಿದ್ದ, ಸ್ತ್ರೀಯರನ್ನೆಲ್ಲ ಮುದ್ದು ಮಾಡಿ ಮಾಡಿ ಪೋದೋನೆ ಗೋಪಿ, ಸ್ತ್ರೀಯರನ್ನೆಲ್ಲ ಮುದ್ದು ಮಾಡಿ ಮಾಡಿ ಪೋದೋನೆ. ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ಚೋರ ನೆನೆಸಿ ಕೊಂಬುವ ಧೀರ ವೆಂಕಟ ವಿಠಲ, ಚೋರ ನೆನೆಸಿ ಕೊಂಬುವ ಧೀರ ವೆಂಕಟ ವಿಠಲ, ವಾರಿಜಾಕ್ಷನ ಪಾದ ಸೇರಿದೆ ನಾನೀಗ ಗೋಪಿ, ವಾರಿಜಾಕ್ಷನ ಪಾದ ಸೇರಿದೆ ನಾನೀಗ. ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ನಿನ್ನ ಮಗನ ದುಡುಕು ಚಂದವೇನೆ ಗೋಪಿ ಚಂದವೇನೆ, ಚಂದವೇನೆ ಗೋಪಿ ಚಂದವೇನೆ. ಸೊ ಇವತ್ತಿನ ಒಂದು ಭಕ್ತಿಗೀತೆ ನಿಮಗೆ ಇಷ್ಟವಾಗಿತ್ತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಾಂಗಿನೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.